ಓಂ ಶ್ರೀ ಗುರು ಬಸವಲಿಂಗಾಯ. ಸರ್ವರಿಗೂ ಶರಣ ಶರಣ. ಶೂನ್ಯ ಸಂಪಾದನೆ ಅದನ್ನ ಕುರಿತು ನಿನ್ನೆ ನೋಡ್ತಾ ಇದ್ವಿ. ಶೂನ್ಯ ಅಂದ ಕೂಡಲೇ ಏನನ್ನು ಗಳಿಸದೇ ಇರೋದು. ಈ ರಾಜಕೀಯದಲ್ಲಿ ಪಕ್ಷಗಳು ಒಂದು ಸ್ಥಾನ ಗೆಲ್ಲದೆ ಹೋದ್ರೆ ಅದಕ್ಕೆ ಶೂನ್ಯ ಸಂಪಾದನೆ ಅಂತ ಹೇಳ್ತಕ್ಕಂಥ ರೂಢಿ ಇದೆ. ಆದ್ರೆ ಇಲ್ಲಿ ಶೂನ್ಯ ಸಂಪಾದನೆ ಅಂದ್ರೆ, ಶೂನ್ಯ ಅಂದ್ರೆ ಪರಮಾತ್ಮ ಅನ್ನೋ ಅರ್ಥ ಬಳಸಿದ್ದಾರೆ. ಬಯಲು ಮತ್ತು ಲಿಂಗ ಅನ್ನೋ ಅರ್ಥದಲ್ಲಿ ಶೂನ್ಯ ಅನ್ನುವಂತಹ ಶಬ್ದವನ್ನು ಬಳಸಿದ್ದಾರೆ. ಶೂನ್ಯವನ್ನು ಸಂಪಾದಿಸೋದು ಅಂದ್ರೆ ಏನು ಅಂದ್ರೆ, ಅಲ್ಲಿವರೆಗೆ ಶರಣರು ಶೂನ್ಯದ ಬಗ್ಗೆ ಮಾತನಾಡುವವರೆಗೆ ಅಥವಾ ಶೂನ್ಯ ಸಂಪಾದನೆಕಾರರು ಅದರ ಬಗ್ಗೆ ಮಾತನಾಡುವವರೆಗೆ ಶೂನ್ಯ ಅಂದ ಕೂಡಲೇ ಏನು ಇಲ್ಲದ್ದು ಅಂತ ತಿಳ್ಕೊಂಡಿದ್ರು. ಝೀರೋ ಅನ್ನೋ ಅರ್ಥ. ಝೀರೋಕ್ಕೂ ಕೂಡ ಒಂದು ಬೆಲೆ ಇದೆ ಗಣಿತದಲ್ಲಿ. ಅಂಕಿ ಬರೆದು ಶೂನ್ಯ ಬರೆದ್ರೆ ಆ ಅಂಕಿಯ ಬಲಗಡೆಗೆ ಆ ಶೂನ್ಯ ಇದ್ರೆ ಅದಕ್ಕೆ ಒಂದೊಂದು ಶೂನ್ಯಕ್ಕೂ ಹತ್ತರ ಬೆಲೆ, ಹತ್ತರಷ್ಟು ಹತ್ತರಷ್ಟು ಬೆಲೆ ಏರ್ತಾ ಏರ್ತಾ ಹೋಗುತ್ತೆ. ಆದ್ರೆ ಈ ಶೂನ್ಯ ಏನಿದೆಯಲ್ಲ, ಶರಣರು ಹೇಳಿದಂತಹ ಶೂನ್ಯ, ಅದು ಎಲ್ಲವನ್ನೂ ಒಳಗೊಂಡಂತಹ ಶೂನ್ಯ. ಎಲ್ಲವನ್ನೂ ಅಂದ್ರೆ ಏನು? ಎರಡೇ ಎರಡು ಶಬ್ದಗಳಲ್ಲಿ ಅವರು ಅದನ್ನ ಅದ್ಭುತವಾಗಿ ಹೇಳ್ತಾರೆ. ಅನಂತ ಕೋಟಿ ಬ್ರಹ್ಮಾಂಡಗಳು, ಅಣುಕೋಟಿ ಆತ್ಮರುಗಳು. ಬಹಳ ಅದ್ಭುತವಾದ ಶಬ್ದ ಇದು. ಅನಂತ ಕೋಟಿ ಬ್ರಹ್ಮಾಂಡ ಅನ್ನೋದು ಸಿಗುತ್ತೆ ನಿಮಗೆ, ಬೇರೆ ಕಡೆ ಎಲ್ಲ ಸಿಗಬಹುದು. ಅಣುಕೋಟಿ ಆತ್ಮರುಗಳು, ಇದು ಬಹಳ ವಿಶೇಷವಾಗಿದೆ. ಅಂದ್ರೆ ಎಷ್ಟು ಅಣುಗಳಿದಾವೋ ಅಷ್ಟು ಆತ್ಮರುಗಳಿದಾವೆ. ಪ್ರತಿಯೊಂದು ಅಣುವಿಗೂ ಪ್ರತಿಯೊಂದು ಜೀವಕ್ಕೂ ಆತ್ಮ ಇದೆ. ಆದ್ರಿಂದ ನಮಗನ್ಸುತ್ತೆ, ಒಳಗಡೆ ನಮಗೆ ಗೊತ್ತಿಲ್ಲದೆ ಅದ್ಭುತವಾದ ಕೆಲಸ ನಡೀತಾ ಇದೆ, ಬ್ರಹ್ಮಾಂಡದಲ್ಲಿರ್ಲಿ ಪಿಂಡಾಂಡದಲ್ಲಿರ್ಲಿ. ಆ ಪಿಂಡಾಂಡ ಬ್ರಹ್ಮಾಂಡಗಳಲ್ಲಿ ನಡೆಯುವ ಕೆಲಸವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ವ್ಯಾಖ್ಯಾನ ಮಾಡೋದಕ್ಕೆ ವಿಜ್ಞಾನಿಗಳ ಕಡೆಯಿಂದನೂ ಕೆಲವು ಸಾರಿ ಅಸಾಧ್ಯ. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಭೂಕಂಪ ಯಾವಾಗ ಆಗತ್ತೆ, ಎಲ್ಲಾಗತ್ತೆ ಅಂತ ಹೇಳಿ ವಿಜ್ಞಾನಿಗಳಿಗೆ ಹೇಳಕ್ ಬರಲ್ಲ. ಆದ್ಮೇಲೆ ಹೇಳ್ತಾರ, ಆದ್ಮೇಲೆ ಹೇಳ್ತಾರೆ ಇಂಥ ಕಡೆ ಪಾಯಿಂಟ್, ಈ ಭೂಕಂಪದ ಕೇಂದ್ರ ಇಂಥ ಕಡೆ ಇತ್ತು, ಇಷ್ಟು ಆಳದಲ್ಲಿತ್ತು ಅಂತ ಹೇಳ್ತಾರೆ. ಆದರೆ ಮುನ್ನೆಚ್ಚರಿಕೆ ಮೊದಲೇ ಒಂದ್ ದಿವಸ ಎರಡು ದಿವಸ ಮುಂಚೆನೆ ಹೇಳಲಿಕ್ಕೆ ಬರಲ್ಲ. ಅಂದ್ರೆ ಅಷ್ಟು ರಹಸ್ಯಮಯವಾದದ್ದು ಈ ಸೃಷ್ಟಿ. ಇನ್ನು ಇಲ್ಲಿ ಬಹಳ ಮುಖ್ಯವಾಗಿ ಪ್ರಸ್ತಾಪ ಆಗೋದಂದ್ರೆ ಅವತಾರದ ಬಗ್ಗೆ. ವಿಶೇಷವಾಗಿ ಬಸವಣ್ಣ, ಚನ್ನಬಸವಣ್ಣ, ಪ್ರಭುದೇವರು ಇವ್ರ ಬಗ್ಗೆ ಹೇಳುವಾಗ ಇಲ್ಲಿ ಶೂನ್ಯ ಸಂಪಾದನೆಕಾರರು ಪ್ರಭುದೇವರು ಎಲ್ಲ ಕಡೆ ಅಡ್ಡಾಡಿ ಸಂಚಾರ ಮಾಡಿ ಅವರೇನು ತಿಳಿಸ್ಕೊಟ್ರೋ ತತ್ವವನ್ನ, ಅದರಲ್ಲೂ ಅಂತಿಮ ತತ್ವ, ಜೀವನದ ಪ್ರಾರಂಭ ತತ್ವ ಅಲ್ಲ ಪ್ರಭುದೇವರು ತಿಳಿಸೋದು. ಅವ್ರಿಗಾಗ್ಲೇ ಸಾಧಕರು ಸಾಧನೆ ಮಾಡ್ತಿರ್ತಾರೆ, ಗೊಗ್ಗಯ್ಯ ಆಗ್ಲಿ, ಮುಕ್ತಾಯಕ್ಕಾಗ್ಲಿ, ಸಿದ್ದರಾಮೇಶ್ವರರು. ಅವರಿಗೆ ಆ ಅಂತಿಮ ಘಟ್ಟವನ್ನ ಮುಟ್ಟಿಸಿ ಐಕ್ಯ ಸ್ಥಿತಿಯನ್ನ ತಿಳಿಸಿಕೊಡೋದು ಪ್ರಭುದೇವರ ಕೆಲಸ. ಶೂನ್ಯ ಸಂಪಾದನೆ ತುಂಬಾ ಅದೇ ಬರುತ್ತೆ, ಎಲ್ಲ ಅಧ್ಯಾಯಗಳಲ್ಲೂ ಅದೇ ಬರುತ್ತೆ. ಆದರೆ ಅದಕ್ಕಿಂತ ಮುಂಚೆ ಪ್ರಸ್ತಾವನೆಯಲ್ಲಿ ಅವರು ಶು ಹೇಳೋದೇನಪ್ಪ ಅಂದ್ರೆ, ಪರಮಾತ್ಮನ ಸಚ್ಚಿದಾನಂದ ಸ್ವರೂಪವೇ ಬಸವಣ್ಣ, ಚನ್ನಬಸವಣ್ಣ ಪ್ರಭುದೇವರಾಗಿ ಈ ಭೂಮಿಗೆ ಭೂಮಿಗೆ ಬಂದರು. ಅವರ ಶಾಪದಿಂದ ಬಂದವರಲ್ಲ. ಇಲ್ಲೇ ಹರಿಹರನಿಗೂ ಶೂನ್ಯ ಸಂಪಾದನೆಕಾರರಿಗೂ ವ್ಯತ್ಯಾಸ ಬರೋದಿಲ್ಲ. ಹರಿಹರ ಸಾಂಪ್ರದಾಯಿಕವಾಗಿ ಅಂದ್ರೆ ವಿಷ್ಣು ವೈಷ್ಣವರ ತತ್ವನ ಅಥವಾ ಶೈವ ತತ್ವವನ್ನ ಒಪ್ಪಿಕೊಂಡು ಆ ಪ್ರಕಾರ ಶರಣರ ಚಿತ್ರಣವನ್ನ ಕೊಡಕ್ ಕಟ್ಕೊಡಕ್ ಹೋಗ್ತಾನೆ. ಅದರಲ್ಲಿ ಪ್ರಭುದೇ ಪ್ರತಿಯೊಬ್ಬರಿಗೂ ಕೂಡ ಶಾಪ ಕೊಟ್ಟೆ ಹುಟ್ಟಿಸ್ತಾನೆ. ಪ್ರತಿಯೊಬ್ಬರಿಗೂ, ಬಸವಣ್ಣವರಿಂದ ಹಿಡ್ಕೊಂಡು ಅಕ್ಕ ಮಹಾದೇವಿಯವರವರೆಗೆ ಎಲ್ಲರಿಗೂ ಕೂಡ ಶಾಪ ಕೊಟ್ಟೆ ಹುಟ್ಟಿಸ್ತಾನೆ. ಆದರೆ ಇವರು ಶಾಪ ಕೊಟ್ಟು ಹುಟ್ಟಿಸೋದಿಲ್ಲ.
ಶಾಪ ಕೊಡಿಸೋದಾಗ್ಲಿ ಅದು ಕಲ್ಪನೆ ಅಷ್ಟೆ. ಯಾಕಂದ್ರೆ ಕೈಲಾಸ ಅನ್ನೋದೇ ಒಂದು ಕಲ್ಪನೆ ಇರುವಾಗ, ಕೈಲಾಸ ಅನ್ನುವ ಪ್ರತ್ಯೇಕ ಲೋಕವೇ ಇಲ್ಲದೆ ಇರುವಾಗ ನೀವು ಇನ್ನೆಲ್ಲಿಂದ ಹಿಡ್ಕೊಂಡ್ಬರ್ತೀರಾ? ಅಥವಾ ಕೈಲಾಸ ಅನ್ನುವಂಥದ್ದು ಸ್ವರ್ಗಲೋಕ ಅನ್ನುವಂಥದ್ದು ಇದ್ರೂ ಕೂಡ ಅಲ್ಲಿಯ ವ್ಯವಹಾರಗಳು ಅತ್ಯಂತ ಸೂಕ್ಷ್ಮ ಸ್ತರದಲ್ಲಿ ನಡೀತಕ್ಕಂಥ, ಅತ್ಯಂತ ಸೂಕ್ಷ್ಮ ಸೈಕಿಕ್ ವರ್ಲ್ಡ್ ಅಂತ ಹೇಳ್ತಾರೆ ಅರವಿಂದರು, ಮಹರ್ಷಿ ಅರವಿಂದರು. ಸೈಕಿಕ್ ವರ್ಲ್ಡ್ ಅನ್ನುವಂತಹದ್ದೊಂದು ಪ್ರಪಂಚ ಇದೆ. ಮತ್ತೆ ಯೋಗಿ ಆತ್ಮಕಥೆ, ಅದರಲ್ಲೂ ಕೂಡ ಆ ಲೋಕದ ಬಗ್ಗೆ ಪ್ರಸ್ತಾಪ ಆಗುತ್ತೆ. ಎಲ್ಲ ಪುರಾಣಗಳಲ್ಲಿ ಸ್ವರ್ಗದ ಪರಿಕಲ್ಪನೆ ಇದೆ. ಇದು ಹೇಳೋದು ಅವರೇನಪ್ಪ ಅಂತಂದ್ರೆ, ಇದು ಕೇವಲ ಪರಿಕಲ್ಪನೆ ಅಲ್ಲ, ಇದು ಕೇವಲ ಕಲ್ಪನೆ ಅಲ್ಲ. ಸ್ಥೂಲ ಸೂಕ್ಷ್ಮ ಕಾರಣ ಅಂತ ನಾವೇನು ಹೇಳ್ತೀವಲ್ಲ, ಕಾರಣ ಶರೀರ, ಆ ಕಾರಣ ಶರೀರ ಮೋಕ್ಷ ಪಡೆಯುವುದಕ್ಕೆ ಮುಂಚೆ ಅದು ತಾನು ಮಾಡಿದ ಪಾಪ ಪುಣ್ಯಗಳಿಗನುಸಾರವಾಗಿ ಕೆಲವು ಕಾಲ ಸ್ವರ್ಗದ ರೀತಿ, ಅಂದ್ರೆ ಈ ಬಹಿರಂಗದ ಕಣ್ಣಿಗೆ ಕಾಣಲಾರದಂತಹ, ಬಹಿರಂಗದ ಅರಿವಿಗೆ ಬರಲಾರದಂತಹ ಆತ್ಮ ಪ್ರಪಂಚದಲ್ಲಿ ಕೆಲವು ಕಾಲ ವಿಶ್ರಾಂತಿಯನ್ನು ಪಡೆಯುತ್ತೆ. ಅಲ್ಲಿ ಇನ್ನೂ ಶಕ್ತಿಯನ್ನ ಸಂಪಾದನೆ ಮಾಡುತ್ತೆ. ಮತ್ತೆ ಮತ್ತೆ ಭೂಲೋಕಕ್ಕೆ ಬರಬೇಕಾಗತ್ತೆ. ಮತ್ತೆ ಭೂಲೋಕ ಅಂತಂದ್ರೆ ಇದೊಂದೇ ಲೋಕ ಅಂತ ತಿಳ್ಕೊಬೇಡಿ ಯಾರು. ಸೌರಮಂಡಲದಲ್ಲಿ ಭೂಲೋಕ ಒಂದು, ಇಲ್ಲಿ ಭೂಮಿ ಗ್ರಹ ಒಂದು. ಆದ್ರೆ ಇಂತಹ ಅನಂತ ಕೋಟಿ ಸೌರಮಂಡಲಗಳಿರೋದ್ರಿಂದ ಅಸಂಖ್ಯಾತ ಭೂಮಿಗಳು, ಬೇರೆ ಬೇರೆ ರೀತಿಯ ಗ್ರಹಗಳು ಇದಾವೆ. ಅಲ್ಲಿ ಎಲ್ಲಿ ಬೇಕಾದ್ರೂ ಹುಟ್ಟಬಹುದು, ನಮಗೆ ಗೊತ್ತಿಲ್ಲ. ಅದಕ್ಕೆ ಪರಮಾತ್ಮ ಅದನ್ನ ಅತ್ಯಂತ ರಹಸ್ಯಾತ್ಮಕವಾಗಿ ಇಟ್ಟಿದ್ದಾನೆ. ಇಲ್ಲಿ ನಾವು ಅಥವಾ ಕವಿಗಳು, ಪುರಾಣಕಾರರು ಎಲ್ಲರೂ ಅಷ್ಟೇ ತಮ್ಮ ಬುದ್ಧಿಗೆ ನಿಲುಕಿದಷ್ಟು, ತಮ್ಮ ಕಲ್ಪನೆಗೆ ನಿಲುಕಿದಷ್ಟು ಹೇಳ್ತಾರೆ, ಧರ್ಮವನ್ನು ಕಟ್ಟಿಕೊಡುವ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಇದೇ ಸತ್ಯ ಹೀಗೇನೆ ಅಂತ ಹೇಳಲಿಕ್ಕಾಗಲ್ಲ. ವಿಕಾಸದ ಹಂತದಲ್ಲಿ ಪರಮಾತ್ಮ ಅದನ್ನು ಹೇಗೆ ರೂಪಿಸ್ತಾನೆ, ಮತ್ತೆ ಕಾಲದಿಂದ ಕಾಲಕ್ಕೆ, ದೇಶದಿಂದ ದೇಶಕ್ಕೆ, ವ್ಯಕ್ತಿಯಿಂದ ವ್ಯಕ್ತಿಗೆ ಈ ಪರಿಕಲ್ಪನೆಗಳು ಬೇರೆ ಬೇರೆ ತರ ಇದ್ದಾವೆ. ಕ್ರಿಶ್ಚಿಯನ್ರಲ್ಲೇ ಒಂಥರ ಕಲ್ಪನೆ ಮಾಡ್ತಾರೆ, ಮುಸಲ್ಮಾನರಲ್ಲೇ ಒಂಥರ ಮಾಡ್ತಾರೆ. ಮೊದಲು ಅವರು ಆ ಥರ ಏನು ಮಾಡ್ತಿದ್ರು ಅಂತ ಗೊತ್ತಿರಲಿಲ್ಲ ನಮಗೆ. ಈಗ ಹರಿಹರನ ಕಾಲಕ್ಕಾಗ್ಲಿ ಅಥವಾ ಅದಕ್ಕಿಂತ ಮೊದಲು ಪುರಾಣಕಾರರಾಗ್ಲಿ ಬೇರೆ ಧರ್ಮಗಳ ಜೊತೆಗೆ ಸಂಪರ್ಕ ಇರಲಿಲ್ಲ. ಜೊತೆಗೆ ಆ ಧರ್ಮಗಳಿದಾವೆ ಅನ್ನೋದು ಕೂಡ ಗೊತ್ತಿರಲಿಲ್ಲ ಅಂತ ಕಾಣುತ್ತೆ ಅವರಿಗೆ. ಆದ್ರಿಂದ ತಮ್ಮ ಹಿರಿಯರು ಹೇಳಿಕೊಟ್ಟ ಹಾಗೆ ಅಥವಾ ತಾವು ಧ್ಯಾನದಲ್ಲಿ ಕಂಡ ಹಾಗೆ ಈ ಕಲ್ಪನೆಯನ್ನು ಕೊಟ್ಟರು. ಆ ದೃಷ್ಟಿಯಿಂದ ನೋಡಿ ನಾವು ಶೂನ್ಯ ಸಂಪಾದನೆ ಕಾರ್ಯ ನಮಗೆ ಕಟ್ಟಿಕೊಡ್ತಾರೆ. ಜೊತೆಗೆ ವಚನಗಳಲ್ಲಿ ಬರ್ತಕ್ಕಂಥದ್ದು ಸತ್ ಚಿತ್ ಆನಂದ ಸ್ವರೂಪ, ಅದು ಈ ಕಾಲ ಕಾಲಕ್ಕೆ ವಿಜ್ಞಾನದ ಯುಗಕ್ಕೂ ಕೂಡ ವಿಜ್ಞಾನ ಮತ್ತು ಆಧ್ಯಾತ್ಮ ಜ್ಞಾನ, ಸ್ಪಿರಿ sign science knowledge, scientific knowledge and spiritual knowledge ಎರಡೂನು ಕೂಡಿಸಿ ವಿಚಾರ ಮಾಡಿದಾಗಲೂ ಕೂಡ ಈ ಸಚ್ಚಿದಾನಂದ ಸ್ವರೂಪ ಅನ್ನುವಂಥದ್ದೇನಿದೆ ಅದು ಹೆಚ್ಚು ವಾಸ್ತವ ಅಂತ ಅನ್ನಿಸುತ್ತೆ. ಸತ್ ಅಂದ್ರೆ ಎಕ್ಸಿಸ್ಟೆನ್ಸ್, ಬದುಕೋದು, ಈ ದೇಹ. ಚಿತ್ ಅಂದ್ರೆ ಸೂಕ್ಷ್ಮ ಶರೀರ ಅಥವಾ ಮನಸ್ಸು, ಚಿತ್ತ, ಬುದ್ಧಿಗೆ ಸಂಬಂಧಪಟ್ಟ ಹಾಗೆ. ಆನಂದ ಅಂದ್ರೆ ಗೊತ್ತು ನಿಮಗೆಲ್ಲ, ಸಂತೋಷ, ಸುಖ, ಸಂತೋಷ, ಆನಂದದ ಅದರ ಮೂಲ. ಈ ಮೂರು ಪರಮಾತ್ಮನಲ್ಲಿದೆ. ಬರೀ ಪರಮಾತ್ಮನಲ್ಲಿ ಅಷ್ಟೇ ಇಲ್ಲ, ಅವು ನಮ್ಮ ನಿಮ್ಮಲ್ಲೂ ಇದೆ, ಜೀವಾತ್ಮನಲ್ಲೂ ಇದೆ. ಜೀವಾತ್ಮನಲ್ಲಿ ಅಲ್ಪ ಪ್ರಮಾಣದಲ್ಲಿರುತ್ತೆ ಅಥವಾ ಬಂಧನಕ್ಕೊಳಗಾಗಿ ಕರ್ಮಕ್ಕೊಳಗಾಗಿ ಅದು ಅಷ್ಟೊಂದು ವ್ಯಕ್ತ ಆಗಿರಲ್ಲ. ಸಾಧನೆ ಮಾಡ್ತಾ ಮಾಡ್ತಾ ಸಿದ್ಧಪುರುಷರಲ್ಲಿ ಅದು ಹೆಚ್ಚು ವ್ಯಕ್ತವಾಗತ್ತೆ. ಈಗ ಸಣ್ಣ ಉದಾಹರಣೆ ತಗೊಳ್ಳೋಣ. ನಾವು ಚಿಕ್ಕವರಿದ್ದಾಗ ನಮ್ಮ ಸಾಮರ್ಥ್ಯ ಬೇರೆ ತರ ಇರ್ತದೆ. ದೈಹಿಕ ಸಾಮರ್ಥ್ಯ, ಮಾನಸಿಕ ಸಾಮರ್ಥ್ಯ ಮತ್ತು ತಿಳುವಳಿಕೆ ಮಟ್ಟ ಮತ್ತು ಪ್ರಕಾಶ, ತೇಜಸ್ಸು ಅದು ಬೇರೆ ಬೇರೆನೇ ಇರುತ್ತೆ. ನೀವು ದೊಡ್ಡವರಾಗ್ತಾ ಆಗ್ತಾ ಅದರ ಪ್ರಮಾಣದಲ್ಲಿ ವ್ಯತ್ಯಾಸ ಆಗ್ತಾ ಆಗ್ತಾ ಹೋಗುತ್ತೆ. ವಯಸ್ಸ ವಯಸ್ಸೇ ನಮಗೆ ಆಯು ಹೆಚ್ಚು ಶಕ್ತಿಯನ್ನು ತಂದುಕೊಡಬಲ್ಲದು, ಹೆಚ್ಚು ತಿಳುವಳಿಕೆಯನ್ನು ತಂದುಕೊಡಬಲ್ಲದು. ಇನ್ನು ತಪಸ್ಸು, ಧ್ಯಾನ, ಉಪವಾಸಗಳು ಇನ್ನೂ ಹೆಚ್ಚಿನ ಶಕ್ತಿಯನ್ನು ತಂದುಕೊಡಬಲ್ಲವು. ಅದನ್ನ ನಾನು ಖಂಡಿತ ಅನುಭವಿಸಿದ್ದೀನಿ. ನೀವು ಉಪವಾಸ ಮಾಡಿದಾಗ ಈ ಶಿಬಿರದಲ್ಲಿ ನೀವು ಹತ್ತು ದಿವಸದಲ್ಲೇನೆ ನೀವು ಎಷ್ಟು ಹೊಸ ಹೊಸ ಅನುಭವಗಳನ್ನು ಪಡಿತೀರ. ಬರೀ ದೈಹಿಕ ಆರೋಗ್ಯ ಅಷ್ಟೇ ಅಲ್ಲ, ಮನಸ್ಸಿಗೆ ಸಂತೋಷ, ಬುದ್ಧಿಗೆ ಪ್ರಕಾಶ, ಈ ಎಲ್ಲವನ್ನೂ ಕೂಡ ಪಡಿತೀರ. ಇದನ್ನ ತುಂಬಾ ಜನ ಏನ್ ಮಾಡ್ತೀರಾ, ಬಿಟ್ಟು ಬಿಡ್ತೀರ ಅಷ್ಟೆ.
ಇಲ್ಲಿಂದ ಹೋದ್ಮೇಲೆ ಒಂದು ಕೋರ್ಸ್ ಆದ್ಮೇಲೆ ಅಯ್ಯೋ ನಮ್ಮ ಕೈಲೆಲ್ಲ ಎಲ್ಲಿ ನಿರಂತರ ಮಾಡಕ್ಕಾಗತ್ತಪ್ಪ, ಆಗಲ್ಲ ಅಂತ ಹೇಳಿ ಬಿಟ್ಬಿಡ್ತೀರ. ಆ ಬಿಡಂಗು ಮಾಡುತ್ತದು ಆ ಭವ, ಆ ಭವದ ನೋವು ಮತ್ತು ಅಲ್ಲಿ ಏನ್ ನಿಮ್ಮ ಸುತ್ತಮುತ್ತಲಿನ ಸಂಸಾರ, ಆ ಪರಿಸರ, ವಾತಾವರಣ ಎಲ್ಲವೂ ಕೂಡ ನಿಮ್ಮನ್ನು ಮತ್ತೆ ಹಿಂದಕ್ಕೆ ಜಗ್ಬಿಡುತ್ತೆ. ಆದ್ರೆ ಮಹಾತ್ಮರು, ಗುರುಗಳು, ಶರಣರು, ಸಂತರು ಯಾಕೆ ಅವರು ಅಷ್ಟು ಮಟ್ಟಿಗೆ ತಯಾರಾಗಿರ್ತಾರಪ್ಪ ಅಂದ್ರೆ ಅವರು ಬಿಡಲ್ಲ, ಎಷ್ಟೇ ಕಷ್ಟ ಆದ್ರೂ ಕೂಡ ಬಿಡಲ್ಲ. ಈಗ ನಾನು ಉಪವಾಸದ ಒಂದು ಕ್ರಮವನ್ನ ಪ್ರಾರಂಭ ಮಾಡಿದೀನಿ ನಿನ್ನೆ ಮೊನ್ನೆಯಿಂದ. ಆದ್ರೆ ಅದೇನ್ ಸುಲಭ ಆಗಿದೆ ಅಂತಲ್ಲ, ಹೊಸ ಹೊಸ ಪ್ರಯೋಗ ಮಾಡ್ತಿರ್ತೀನಿ ನಾನು. ಅದು ಸುಲಭ ಆಗ್ಬಿಟ್ಟಿದೆ, ನನಗೆ ಖುಷಿ ಇದೆ, ಅದು ಏನು ಕಷ್ಟನೇ ಅಲ್ಲ, ಮುಂದುವರ್ಸ್ಕೊಂಡು ಹೋಗ್ಬಿಡ್ಬೋದು ಅಂತಲ್ಲ. ಈಗ ಹೆಂಗೆ ಸಂಪತ್ತು ಬಂದಾಗ, ಒಂದ್ ಮನೆ ಖರೀದಿ ಮಾಡಿದಾಗ ನಿಮಗೇನ್ ಸಂತೋಷ ಆಗುತ್ತಲ್ಲ, ಅದೇ ಸಂತೋಷ ನಾವು ಉಪವಾಸದ ಕ್ಷೇತ್ರದಲ್ಲಿ ಹೊಸದಾಗಿ ಕಾಲಿಟ್ಟಾಗ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಮೊದಲು ಬಹಳ ಕಷ್ಟ ಆಗತ್ತೆ. ಯಾವುದೇ ಒಂದು ಹೊಸ ಪ್ರಯೋಗ ಮಾಡ್ಬೇಕಾದ್ರೂ ಕೂಡ ಕಷ್ಟ ಅನ್ಸುತ್ತೆ. ಆ ಕಷ್ಟವನ್ನ ಸಹಿಸ್ಕೊಂಡು ದೈಹಿಕ, ಮಾನಸಿಕ, ಭಾವನಾತ್ಮಕ ನೋವುಗಳನ್ನ ಸಹಿಸ್ಕೊಂಡು, ತಡ್ಕೊಂಡು ಮತ್ತು ಏನೂ ಪ್ರತಿಕ್ರಿಯೆ ಕೊಡ್ಲಾರ್ದೇನೆ. ಸಾಮಾನ್ಯವಾಗಿ ಉಪವಾಸ ಮಾಡಿದಾಗ ಅದರಲ್ಲೂ ಜವಾಬ್ದಾರಿ ಸ್ಥಾನಗಳಲ್ಲಿದ್ದವ್ರಿಗೆ ಸಿಟ್ಟು ಬಹಳ ಬರ್ತಿರ್ತದೆ. ಒಂಚೂರು ವ್ಯತ್ಯಾಸ ಆದ್ರೂ ಕೂಡ ಸಿಟ್ಟು ಬಂದ್ಬಿಡುತ್ತೆ. ಆವಾಗ್ಲೂ ನಾವು ತಡ್ಕೋಬೇಕು. ತಡ್ಕೊಂಡಾಗ ಅದು ನಿಜವಾಗಿ ಉಪವಾಸ ಮುಗಿಸ್ತಾ ಮುಗಿಸ್ತಾ ಬರ್ತೀವಲ್ಲ, ಮೂರ್ ದಿವ್ಸ, ಆರ್ ದಿವ್ಸ, ಒಂಬತ್ತು ದಿವ್ಸ ಆದಂಗಾದಂಗೆ ಹೆಚ್ಚಿನ ಅನುಭವಗಳು, ಸಂತೋಷ ಆಗ್ತಾ ಆಗ್ತಾ ಹೋಗುತ್ತೆ. ನಾನು ಯಾಕೆ ಹೇಳ್ತೀನಿ ಈ ಮಾತನ್ನ ಅಂದ್ರೆ, ಒಳಗಡೆ ಇರ್ತಕ್ಕಂಥ ಅಥವಾ ಅಂತರ್ಗತವಾಗಿರ್ತಕ್ಕಂಥ ಈ ಸತ್ ಚಿತ್ ಆನಂದ ಸ್ವರೂಪ ಅದು ಬಹಿರಂಗದಲ್ಲಿ ಪ್ರಕಟ ಆಗಬೇಕಾದ್ರೆ ಸಾಧನೆ ಬೇಕೇ ಬೇಕು, ತಪಸ್ಸು ಬೇಕೇ ಬೇಕು. ತಪಸ್ಸು ಅಂತಂದ್ರೆ ಕಠಿಣ ಪರಿಶ್ರಮ, ಇಷ್ಟೇ ಇಟ್ಕೊಳ್ಳಿ ಅಷ್ಟೆ. ಕಠಿಣ ಪರಿಶ್ರಮ, ನೋವನ್ನ ತಾಳಿಕೊಳ್ಳುವುದು, ಸೈರಿಸಿಕೊಳ್ಳುವುದು. ಈಗ ನೆನ್ನೆ ತಲೆನೋವು ಬಂದಿತ್ತು ಒಂದಿಬ್ಬರಿಗೆ, ಮೂರ್ ಜನಕ್ಕೆ, ಸಹಿಸ್ಕೊಂಡ್ರು ಅವರು. ಅದೇ ಎರಡ್ ಮೂರ್ ತಾಸು ನಾಲ್ಕು ತಾಸು ಸಹಿಸ್ಕೊಂಡಿದ್ದಕ್ಕೆ ಅವ್ರಿಗಾಗ್ಲೇ ಕಡಿಮೆ ಆಗಕ್ ಶುರು ಆಯ್ತು. ಈಗ ಬೆಳಗ್ಗೆ ಇನ್ನೂ ಕಡಿಮೆ ಆಗಿದೆ, ನಿದ್ದೆ ಆದ್ಮೇಲೆ ಇನ್ನೂ ಕಡಿಮೆ ಆಗಿದೆ. ಈ ವಿಜ್ಞಾನದಲ್ಲಿ ಏನ್ ಮಾಡ್ತಿದ್ರಿ ನೀವು, ಬಹಿರಂಗದಲ್ಲಿ ಹುಡುಕ್ ಬಿಡ್ತಿದ್ರಿ, ಅದನ್ನ ಬಚ್ಚಿಡ್ತಿದ್ರಿ. ಬಚ್ಚಿಡುವ ವ್ಯವಸ್ಥೆ ಬೇಡ.
ಒಳಗಡೆ ಇರುವಂತಹ ಶಕ್ತಿಯನ್ನ ಹೊರಗೆ ತೆಗೆಯೋದೇ ಸಾಧನೆ. ಪ್ರಭು <clears throat> Basavanna, Channabasavanna ಪ್ರಭುದೇವರು ನಿರಂತರ ಸಾಧನೆಯಿಂದ ಅದನ್ನ ಹೊರಗೆ ತೆಗೆದ್ರು. ನಾವು ಕೂಡ ಪ್ರಯತ್ನ ಮಾಡಿದರೆ ಖಂಡಿತವಾಗಿಯೂ ಅದು ಸಾಧ್ಯವಿದೆ, ನಿಮಗೂ ಸಾಧ್ಯವಿದೆ. ಮೊತ್ತದಲ್ಲಿ ಅವ್ರ ಪ್ರಕಾರನೇ ಆಗ್ತೀವಿ ಅಂತಲ್ಲ, ಅವರಷ್ಟೇ ದೊಡ್ಡವರಾಗ್ಬಿಡ್ತೀವಿ ಅಂತಲ್ಲ. ನಮ್ಮ ನಮ್ಮ ವೈಶಿಷ್ಟ್ಯ ವೈವಿಧ್ಯವನ್ನು ಅರ್ಥ ಮಾಡಿಕೊಂಡು ನಾವು ಈ ಕ್ಷೇತ್ರದಲ್ಲಿ ಮುನ್ನಡೆದರೆ ಮಾನವ ಪಡೆಯಬಹುದಾದಂತಹ ಆನಂದ ಮತ್ತು ಸಮೃದ್ಧಿ ಎಲ್ಲವನ್ನೂ ನಾವು ಪಡೆದು ಈ ಜನ್ಮವನ್ನ ಸಾರ್ಥಕಪಡಿಸಿಕೊಳ್ಳಬಹುದು. ಅದೇ ಅವತಾರದ ಮುಖ್ಯ ಉದ್ದೇಶ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.